Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಭಾರತ್ ಮಾತಾ ಕಿ. ನೀರು ನಮ್ಮದೇ, ನೀರು ನಮ್ಮದೇ, ನೀರು. ನನ್ನ ಮಾತುಗಳು. ಆದ್ರೆ ಡ್ಯಾಮ್ ನೀರನ್ನ ಇವ್ರು ಯಾಕೆ ಖಾಲಿ ಮಾಡ್ತಾ ಇದಾರೆ?
ಜೈ ಜವಾನ್! ನಮ್ಮ ನೀರು, ನಮ್ಮ ನೀರು, ನಮ್ಮ ನೀರು.
ಜೂನ್ 21ನೇ ತಾರೀಕು ನಾವು 4 ಗಂಟೆಗೆ ಭದ್ರಾ ಡ್ಯಾಮಿಗೆ ಹೋದಾಗ ಕೇವಲ 20 ಜನ ಇದ್ವಿ. ಹೊನ್ನಾಳಿಂದ ಒಬ್ಬರೇ ಇದ್ದೆ. ಬಸವಣ್ಣ ಗೊಬ್ಬರ ಬಂದು ಕಡಲೆ ಬಂದ್ರೆ ಹರಿಹರದ ಒಂದು 20 ಜನ ರೈತರು ಬಂದ್ರು ಚಂದ್ರಶೇಖರ್. ಅವತ್ತು ತೀರ್ಮಾನ ಮಾಡಿ ಜೂನ್ 23ನೇ ತಾರೀಕು ಕೇವಲ ಒಂದೇ ದಿವಸ ಟೈಮ್ ಇತ್ತು. ನಮ್ಮ ಮುಖಂಡರುಗಳು ಹೆಂಗಣ ಬೇಡ ಬೇಡ ಅಂತ, ಏನಾಗಲ್ಲ, ನಮ್ಮ ರೈತರು ಬರ್ತಾರೆ ಅಂತ ಭರವಸೆ ಇಟ್ಟು ಜೂನ್ 23ನೇ ತಾರೀಕು ಶನಿವಾರ 21 ಹೋದ್ವಿ. 5 ಗಂಟೆಗೆ, 4 ಗಂಟೆಗೆ, 5:30, 6 ಗಂಟೆ ಕರೆ ಕೊಟ್ವಿ. ಭಾನುವಾರ ಒಂದೇ ದಿವಸ ಟೈಮು. ಜೂನ್ 23ನೇ ತಾರೀಕು ಸೋಮವಾರ ಕರೆ ಕೊಟ್ವಿ. ಸುಮಾರು 5,000 ಜನ ಬಂದಿದ್ರು. 5,000 ಜನ ಬಂದ್ರು. ನಾವೇನ್ ಭದ್ರಾ ಡ್ಯಾಮ್ ಬಗ್ಗೆ ಇವತ್ತು ಹೋರಾಟ ಮಾಡ್ತೀವ? ಇವತ್ತು ಹೋರಾಟ ಮಾಡ್ತೀವ? ಅವೈಜ್ಞಾನಿಕ ಅಲ್ಲ, ವೈಜ್ಞಾನಿಕವಾದ ಹೋರಾಟವನ್ನು ಮಾಡ್ತಾ ಇದೀವಿ. ತರೀಕೆರೆ ಶಾಸಕರು, ಹೊಸದುರ್ಗ ಶಾಸಕರು ಯಾವ BRP ಪ್ರವಾಸಿ ಮಂದಿರದಲ್ಲಿ ರಾತ್ರಿ ಸಭೆ ಮಾಡ್ತಾರೆ. ಇದು ನನ್ನ ಹೆತ್ತ ತಾಯಿಗೆ ಸತ್ಯ. ತರೀಕೆರೆ ಶಾಸಕರು ಕೆಲವು ಗುಂಡಾಗಳನ್ನ ಎತ್ತಿ ಕಟ್ಟಿ ಸೋಮವಾರ ಬೆಳಗ್ಗೆ ಬೇಕಾದ್ರೆ ಸೋಮವಾರ ಬರ್ತಾರೆ, ಆ ಹೋರಾಟವನ್ನು ಹತ್ತಿಕ್ಬೇಕಂತ ಹೇಳಿ ನಮ್ಮ ಹೋರಾಟವನ್ನು ಹತ್ತಿಕ್ಕತಕ್ಕಂಥ ಪ್ರಯತ್ನ ಮಾಡಕ್ಕೆ ಪ್ರಯತ್ನ ಮಾಡಿದ್ರು. 144, 144ನೇ ಸೆಕ್ಷನ್ ಅಂದ್ರೆ ಒಬ್ಬ ವ್ಯಕ್ತಿಗಿಂತ ಇಬ್ರು ಮೂರು ಸೇರಂಗಿಲ್ಲ. ಆದ್ರೆ ದಾವಣಗೆರೆ ಜಿಲ್ಲೆಯ ಜನ ಗಂಡು ಮೆಟ್ಟಿದ ಭೂಮಿ, ಬೆಣ್ಣೆ ನಗರಿ ಮಧ್ಯ ಕರ್ನಾಟಕ. ಹೋರಾಟ ಪ್ರಾರಂಭ ಆದ ಕಿಚ್ಚತ್ತಿದೆ. ಹೆಂಗೆ ದೇಶಕ್ಕೆ ಸ್ವತಂತ್ರ ಬಂದಾಗ ನಮ್ಮ ಅಜಯ್ ಕುಮಾರ್ ಹೆಸರಿಲ್ಲ ಅಂತ ಮಹನೀಯರಿಂದ ಈ ದೇಶಕ್ಕೆ ಸ್ವತಂತ್ರ ಬಂತು. ಅದೇ ರೀತಿ ನಾವು Shivamogga ಜಿಲ್ಲೆಯವರೇ, ನಾವು ಚನ್ನಗಿರಿ, ಹೊನ್ನಾಳಿ. ನಮಗೆ ನಿಜವಾದ ಹೇಳ್ತೀನಿ, Shivamogga ಏನಾದರೂ ಹೋರಾಟವನ್ನು ಕಲಿಸ್ಕೊಟ್ಟಿದೆ, ಶಿಸ್ತು ನಮಗೆ ಇವತ್ತು ಈ ಮಟ್ಟಕ್ಕೆ ಬರ್ತೀವಿ ಅಂದ್ರೆ ಮಾತೃ ಜಿಲ್ಲೆಯನ್ನು ನಾವು ನೆನಪಾಡ್ಕೊಳ್ಬೇಕು Shivamogga. ವಿಶೇಷವಾಗಿ ಯಡಿಯೂರಪ್ಪ, ಯಡಿಯೂರಪ್ಪ ಗುಡುಗಿದರೆ ವಿಧಾನಸೌಧ ನಡೆಬೋದು. ಯಡಿಯೂರಪ್ಪನವರಿಂದ ಹೋರಾಟವನ್ನು ಕಲಿತು ಹೊನ್ನಾಳಿ ಚನ್ನಗಿರಿ ಇಡೀ ರಾಜ್ಯ ಕಲಿತು. ಹಾಗಾಗಿ ನಾವು 23ರಂದು ಇಲ್ಲೇ ಪೊಲೀಸ್ TR ground ಇದೆ, ಇಲ್ಲೇ ಪ್ರವಾಸಿ ಮಂದಿರ ಪಕ್ಕಲ್ಲಿ ನಮ್ಮನ್ನೆಲ್ಲ ಬಂಧಿಸಿ 100 ಜನ ಕರೆ ತಂದ್ರು. ನಾವೇನು ಕಡ್ಲೆಕಾಯಿ ತಿಂತೀವ? ಶೇಂಗಾ ಬೀಜ, ಬಡವರು ಬಾದಾಮಿ ಶೇಂಗಾ ಬೀಜ, ಕೆಲವರು ಪಿಸ್ತಾ ಬಾದಾಮಿ ದ್ರಾಕ್ಷಿ, ಅವರು ಗೋಡಂಬಿ ತಿಂದ್ರೆ ನಾವು ಖಾರ ಮಂಡಕ್ಕಿ ತಿಂದು ಜೀವನ ಮಾಡಿದ್ರೆ ನಾವೆಲ್ಲ ಇಲ್ಲಿರೋದು. ಅವತ್ತು ಯೋಚನೆ ಮಾಡಿ DR ground ಅಲ್ಲಿ ತೀರ್ಮಾನ ಮಾಡಿದ್ವಿ, ಜೂನ್ 25ನೇ ತಾರೀಕು ದಾವಣಗೆರೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಬೇಕು. 28ನೇ ತಾರೀಕು ನಾವು ದಾವಣಗೆರೆಗೆ ಬಂದ್ಗೆ ಕರೆ ಕೊಟ್ವಿ. ರವೀಂದ್ರನಾಥ್ ಮನೆಯಲ್ಲಿ ಪೂರ್ವ ಸಭೆ ಸೇರಿದ್ವಿ, ಚರ್ಚೆ ಮಾಡಿದ್ವಿ. ನಮ್ಮಲ್ಲಿ ಇರಬೇಕು, ನಮ್ಮ ಹಕ್ಕು ನಮ್ಮ ನೀರು. ರವೀಂದ್ರನಾಥ್ ಮನೆಯಲ್ಲಿ ಮೀಟಿಂಗ್ ಮಾಡಿ ಸಭೆ ಮಾಡಿ ನಾವು ಸುಮ್ಮನೆ ಕುತ್ಕೊಳ್ಳಿಲ್ಲ. ಆವತ್ತು ರವೀಂದ್ರನಾಥ್, ನಾನು, ನಮ್ಮೆಲ್ಲ ಮುಖಂಡರು ಇದ್ದಾಗ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ SS Mallikarjun ಕರೆ ಮಾಡ್ತೀವಿ. ನೋಡ್ರಿ ಮಂತ್ರಿಗಳೇ, ನಾಳೆ ಅನ್ಯಾಯ ಆಗುತ್ತೆ, ಅನಾಹುತ ಆಗುತ್ತೆ. ನಾನು ಪಕ್ಷಾತೀತ, ಯಾವುದೇ ಪಕ್ಷ ಸರ್ಕಾರ ಟೀಕೆ ಮಾಡಕ್ ಸಿದ್ಧವಾಗಿಲ್ಲ. ಜಿಲ್ಲಾ ಮಂತ್ರಿಗಳೇ, ಇದನ್ನ ಅರ್ಥ ಮಾಡ್ಕೋಬೇಕು, ನಮ್ಮ ಜಿಲ್ಲೆಗೆ ನ್ಯಾಯ ಕೊಡಬೇಕಂತ ಹೇಳಿದ್ವಿ. ಪಕ್ಷ ಮಾಡಿದ್ರೆ ಅವ್ರಿಗೆ ಕರೆ ಮಾಡ್ತಿರ್ಲಿಲ್ಲ. ಅದು ಒಂದು ವಾರ ಮುಂಚೆ ದಾವಣಗೆರೆ ಲೋಕಸಭಾ ಸದಸ್ಯರು, ಜಿಲ್ಲಾ ಸಚಿವರು, ಹೌದು ದಾವಣಗೆರೆ ಜಿಲ್ಲೆ ರೈತರಿಗೆ ಅನ್ಯಾಯ ಆಗಿದೆ, ನಮ್ಮ ಗಮನಕ್ಕೆ ಬಂದಿಲ್ಲ ಅಂದ್ರು, ಗಮನಕ್ಕೆ ಬಂದಿಲ್ಲ ಅಂದ್ರು. ಅಂದ್ರೆ ಈ ಸರ್ಕಾರ ನಮ್ಮ ರೈತರಿಗೆ ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಟಿ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಪ್ರಯತ್ನ ಮಾಡಿದ್ರು. ನಾವೇ ಜಿಲ್ಲಾ ಮಂತ್ರಿ ನೋಡ್ರಿ, ಇದರಲ್ಲಿ ಕಾಂಪ್ರಮೈಸ್ ಆಗಬಾರ್ದು ಅಂತ ಹೇಳಿದ್ರು. ನಾವು ಬಂದಿಗೆ ಕರೆ ಕೊಟ್ಟಾಗ ಜಿಲ್ಲಾ ಮಂತ್ರಿಗಳು ಕರೆ ಮಾಡಿದ್ರು, ಸ್ವಾಮಿ ಹೋರಾಟ ಬೇಡಪ್ಪ, ಬಂದ್ ಮಾಡ, ದಾವಣಗೆರೆ ಬಂದ್ ಬೇಡ, ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ ಬೇಡ ಅಂತ ಹೇಳಿದ್ರು. ಮಂತ್ರಿಗಳೇ, ನೀವು ಸರ್ಕಾರದ ಒಬ್ಬ ಪ್ರತಿನಿಧಿ, ಜಿಲ್ಲಾ ಮಂತ್ರಿಗಳು, ನೀವು ನಿಮ್ಮ ಕೆಲಸವನ್ನ ಮಾಡ್ರಿ, ಆದ್ರೆ ರೈತರು ನಾವು ನಮ್ಮ ಹೋರಾಟವನ್ನ ಮಾಡ್ತೀವಂತೆ ನಾವು ಸಚಿವರಿಗೆ ಹೇಳಿದ್ವಿ. ಸಿದ್ದರಾಮಯ್ಯನವರು ಆಡಳಿತ ಪಕ್ಷದ ಮುಖ್ಯಮಂತ್ರಿಗಳು, ನಾವು ಅವ್ರಿಗೂ ಕರೆ ಮಾಡಿ ಟೈಮ್ ತಗೊಂಡ್ವಿ. ಏ ಒಬ್ಬನೇ ಬರೋ ಸಮಯ ಅಂದ್ರು, ಒಬ್ಬರೇ ಬರಲ್ಲ. ಕೊನೆಗೆ 10 ಜನ ಅಂದ್ರು. ಒಳಗಡೆ ನಾನು ಅಜಯ್ ಕುಮಾರ್ ಹೋದ್ವಿ. ಅದಾದ್ಮೇಲೆ ಒಳಗಡೆ ಹೋಗಿ ಮುಖ್ಯಮಂತ್ರಿಗಳು ಮಾತಾಡಿ, ಸರ್ ನಮ್ಮ ರೈತರು ಬಂದರೆ ನೀವು ಹೊರಗಡೆ ಬರಬೇಕು, ಮನವಿ ತಗೋಬೇಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಮಾಹಿತಿಯನ್ನು ಪಡೆದ್ರು. ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ವಿ. ಮಾನ್ಯ ಮುಖ್ಯಮಂತ್ರಿಗಳು ಏನು ಸ್ವಾಮಿ, ಇನ್ನು 3 ವರ್ಷ ಐತಿ ಚುನಾವಣೆ, ಇಷ್ಟು ಬೇಗ ಹೋರಾಟ ಶುರು ಮಾಡ್ಕೊಂಡ್ರಿ ಅಂದ್ರು. ಇದು ಸತ್ಯ ಕೇಳ್ರಿ, ನಮ್ ಕೂಲಿಂಬರ್ ಇದ್ರು ಎಲ್ಲರೂ ಇದ್ರು. ನಾನೇದೆ ಸರ್ ನಿಮ್ಮ ಮಾರ್ಗದರ್ಶನ ಅಂದ್ವಿ, ನೀನೇ ಎಲ್ಲರಿಗೂ ಮಾರ್ಗದರ್ಶನ ಮಾಡ್ತಿಕೊಂಡು ಅಂದ್ರು. ಯಾಕಂದ್ರೆ ನೋಡಿ, ನಾವ್ ಏನೇ ರಾಜಕೀಯ ಟೀಕೆ ಮಾಡಿದ್ರು ವೈಯಕ್ತಿಕವಾಗಿ ಸಿದ್ದರಾಮಯ್ಯ, DK Shivakumar ಅಂತ ಟೀಕೆ ಮಾಡಲ್ಲ. ಸರ್ಕಾರದ ಒಬ್ಬ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಧಿಕ್ಕಾರನೂ ಕೂಗ್ತೀವಿ, ಸಂಘರ್ಷ ಮಾಡ್ತೀವಿ. ಸಂದರ್ಭ ಬಂದಾಗ ನಾವು ಅನಿವಾರ್ಯವಾಗಿ ಆಡಳಿತ ಪಕ್ಷದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಜಿಲ್ಲಾ ಸಚಿವರು ನಾವು ವಿನಂತಿ ಮಾಡಿದ್ವಿ. ಮುಖ್ಯಮಂತ್ರಿಗಳು ಹೇಳಿದ್ರು, ಆಯ್ತು, ಭರವಸೆ ಕೊಟ್ಟರು. ಅದಾದ ನಂತರ ಉಪಮುಖ್ಯಮಂತ್ರಿಗಳಿಗೆ ಕರೆ ಮಾಡಿದೆ. ಕರೆ ಮಾಡಿದಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟರು. ಉಪಮುಖ್ಯಮಂತ್ರಿಗಳ ಹತ್ರ ವಿಧಾನಸೌಧಕ್ಕೆ ಹೋದ್ವಿ. ಅಲ್ಲಿ ನಾವು ಸಾವಿರಾರು ಜನ ಒಳಗಡೆ ಬಿಡಿಸುತ್ತೆ. ಅಲ್ಲಿ ಪೊಲೀಸ್ನವ್ರು ಬಂದ್ರು, ಇಲ್ಲ ಒಬ್ಬರನ್ನೇ ಬಿಡ್ತೀವಿ ಅಂದ್ರು. ಅಜಯ್ ಕುಮಾರ್ ನಾಯಕ್, ರೇ ನಮ್ಮ ಆಡಳಿತ ಅವಧಿಯಲ್ಲಿ ಸಾವಿರಾರು ಜನ ಈ ವಿಧಾನಸೌಧಕ್ಕೆ ಬಂದಿದ್ದೀವಿ, ನಾವು ಒಬ್ಬಿಬ್ರು ಹೋಗಲ್ರಿ ಅಂತ ಹೇಳಿದ್ವಿ. ಎಲ್ಲ ಮಾಹಿತಿನ ಪಡೆದ್ರು. ಆಯ್ತು, ಒಳ್ಳೆ ಕೆಲಸ ಸಂಘಟನೆ ಮಾಡ್ತೀವಿ ಮಾಡು. ಅವ್ರು ಹೇಳಿದ್ರು, ಪಕ್ಷ ಯಾವುದೇ ಪಕ್ಷ ಇರ್ಬೋದು, ರಾಜಕೀಯ ಯಾವುದೇ ಪಕ್ಷ ಇರ್ಬೋದು, ಮಲ್ಲಿಕಾರ್ಜುನ ಗೌಡ್ರು ಅವ್ರು ಹೇಳಿದ್ರು, ಉಪಮುಖ್ಯಮಂತ್ರಿಗಳು ನಾನು ಸ್ಥಳಕ್ಕೆ ಬರ್ತೀನಿ, ಭೇಟಿ ನೀಡ್ತೀನಿ ಅಂತ ಹೇಳಿದ್ರು. ನಮಗೆ ಮುಖ್ಯಮಂತ್ರಿಗಳ ಬಗ್ಗೆ ಅಥವಾ ಉಪಮುಖ್ಯಮಂತ್ರಿ ಬಗ್ಗೆ ಬೈಬೇಕಂತಲ್ಲ, ಹೊಟ್ಟೆ ಉರಿದಾಗ ಧಿಕ್ಕಾರ ಕೂಗ್ತೀವಿ. ಸಂಘರ್ಷಣೆ ಬೇರೆ, ಸಾಮರಸ್ಯ ಬೇರೆ. ವೈಯಕ್ತಿಕ ಸಿದ್ದರಾಮಯ್ಯ ಬಗ್ಗೆ ನಮಗೆ ಸಿಟ್ಟಿದೇನಪ್ಪ? ಇದೇ ಸಿಟ್ಟಿದೆಯಾ? DK Shivakumar ಬಗ್ಗೆ ಸಿಟ್ಟಿದೆಯಾ? ಖಂಡಿತ ಇಲ್ಲ. ಆಡಳಿತ ಪಕ್ಷದ ಒಬ್ಬ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ನೀರಾವರಿ ಸಚಿವರು, ನೀವು ಇದನ್ನ ಗಂಭೀರವಾಗಿ ಪರಿಗಣಿಸಬೇಕಂತ ಹೇಳಿದ್ವಿ. ಉಪಮುಖ್ಯಮಂತ್ರಿಗಳು ಬರ್ತೀವಿ ಅಂತ ಹೇಳಿದ್ರು. ಆದ್ರೆ ಯಾರು ಹೇಳ್ದಂಗೆ ಬರ್ತೀನಿ ಕಣೋ ಅಂದ್ರೆ ಹೇಳ್ಕಂದ್ರು. ನಾವ್ ಹೇಳಿದ್ವಿ, ಏ ನೀವು ಪ್ರತಿಭಟನೆ ಮಾಡಿಬಿಡ್ತೀರಿ ಕಣೋ ಅಲ್ಲಿ ಬಂದ್ರೆ ಅಂದ್ರು. ಆದ್ರೆ ನಾವ್ ಹೇಳಿದ್ವಿ, ಒಂದ್ 5 ಜನ ಬರ್ತೀವಿ, ನಿಮಗೆ ಪೂರಕವಾಗಿ ಮಾಹಿತಿಯನ್ನು ಕೊಡ್ತೀವಿ ಅಂತ ಉಪಮುಖ್ಯಮಂತ್ರಿಗಳು ಒಪ್ಪಿದ್ರು. ಯಾಕೆಂದ್ರೆ ಕುರ್ಚಿ ಕದನ ನಡೀತೈತೆ, ಪಾಪ ಟೈಮ್ ಇಲ್ಲ ಅವರಿಗೆ. ಟೀಕೆ ಮಾಡಲ್ಲ, ಟೀಕೆ ಮಾಡಲ್ಲ. ಆಡಳಿತ ಪಕ್ಷ ಅದು ನಿಮ್ಮ ವೈಯಕ್ತಿಕ ಹಕ್ಕಿ. ಆದ್ರೆ ನಾನು ಹೇಳುದು, ಕುರ್ಚಿಗೋಸ್ಕರ ಸಂಘರ್ಷ ಮಾಡಿ ಡೆಲ್ಲಿಗೂ ದಿಲ್ಲಿಗೆ ಹೋಗ್ತಾ ಇದೀರಿ, ಬೆಂಗಳೂರಲ್ಲಿ ಕಚ್ಚಾಡ್ತೀರಿ, ನಿಮ್ಮ ಮಂತ್ರಿಗಳು ನಾನ್ ಮೇಲೂ ನಾನ್ ಮೇಲೂ ಡ್ಯಾನ್ಸ್ ಮಾಡಿಕ್ಕೆ ಅಂತ ನಿಮ್ಮ ಪರವಾಗಲಿ ಓಲೈಸ್ತಾ. ನಾನು ಹೇಳುದು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, DK Shivakumar ಅವರೇ, ನಿಮ್ಮೆಲ್ಲರ ಪರವಾಗಿ ಭರವಸೆ ಕೊಡಬಹುದಾ? ಅವರಿಗೆಲ್ಲ ನೀವ್ ಹೇಳಿದ್ರೆ ನಮ್ಮ ಬಲದಂಡೆ ನಾಲೆಯನ್ನ ನೀವು ತಡೆಗಟ್ಟಿ, ನಿಮಗೆ ದಾವಣಗೆರೆ ಜಿಲ್ಲೆಯ ಜನ ರೈತರು ಸನ್ಮಾನ ಮಾಡಬಹುದು. ನಮ್ಮ ಕೆಲಸ ನಿಂತ್ರೆ ಪಕ್ಷಾತೀತವಾಗಿ ನಾವೇನು ವೈಯಕ್ತಿಕವಾಗಿ ಸಿದ್ದರಾಮಯ್ಯ ಅಥವಾ ಮುಖ್ಯ DK Shivakumar, ನಮ್ಮ ರೈತರ ಕೆಲಸ ಆಗಬೇಕು, ನಮ್ಮ ಪ್ರತಿಷ್ಠೆ ಮುಖ್ಯ ಅಲ್ಲ. ನಾವು ಬಿಜೆಪಿಯಿಂದ ಹೋರಾಟವನ್ನು ನಂಬ್ಕೊಂಡಿಲ್ಲ, ರೈತ ಒಕ್ಕೂಟ ನಂಬ್ಕೊಂಡಿವಿ. ನಮ್ಮ ಕಾಮಗಾರಿಯನ್ನ ನಿಲ್ಲಿಸಿ ನಿಮ್ಮಿಬ್ಬರಿಗೂ ಸನ್ಮಾನ ಮಾಡ್ತೀವಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳೇ ವಿನಂತಿ ಮಾಡಿದ್ವಿ. ಆದ್ರೆ 27ನೇ ತಾರೀಕು ಬೈಕ್ ರ್ಯಾಲಿ ಮಾಡಿದ್ವಿ, ರವೀಂದ್ರನಾಥ್ ಉದ್ಘಾಟನೆ ಮಾಡಿದ್ರು, ರವೀಂದ್ರನಾಥ್ ಉದ್ಘಾಟನೆ ಮಾಡಿದ್ರು. ನಮ್ಮ ಎಸ್ ವಿ ರಾಮಚಂದ್ರ ಆರೋಗ್ಯ ಸರಿಯಿಲ್ಲ, ಅವರು ಜಗಳೂರು ಶಾಸಕರು ಬಂದ್ರು. ಇವತ್ತಿನ ಹೋರಾಟ ನಾವೆಲ್ಲ ಕರೆ ಕೊಟ್ಟಕ್ಕೆ ಹಳ್ಳಿಗಳೆಲ್ಲ ಪ್ರವಾಸ ಮಾಡಿದ್ವಿ. ಸುಮಾರು 5,000 ಜನ ರೈತರು ಬಂದಿದ್ದೀರಿ, ಮಾಧ್ಯಮ ಸ್ನೇಹಿತರು ಬಂದಿದ್ದಾರೆ. ಬಂಧುಗಳೇ, ಇವತ್ತಿನ ಹೋರಾಟ ತಾರ್ಕಿಕ ಹಂತವನ್ನು ಮುಟ್ಟಿಸ್ತೀವಿ. ನಮಗೆ ಹೋರಾಟ ನಮ್ಮಕ್ಕು, ಭದ್ರಾ ನೀರು ನಮ್ಮದು, ಭದ್ರಾ ಬಲದಂಡೆ, ಈ ಭದ್ರಾ ಜಲಾಶಯ ದಾವಣಗೆರೆ ಜಿಲ್ಲೆ ರೈತರ ಜೀವನಾಡಿ. ಅದಕ್ಕೋಸ್ಕರ ಹೋರಾಟವನ್ನು ಪ್ರಾರಂಭ ಮಾಡಿದೀವಿ, ಹತ್ತಾರು ಹೋರಾಟಗಳು ಮಾಡಿದೀವಿ. ಇಲ್ಲಿ ನಿಲ್ಲಲ್ಲ. ಇವತ್ತು ನಾವುಗಳು ಎಲ್ಲ ತ್ಯಾಗಕ್ಕೂ ಸಿದ್ಧ. ನಾವು ನೋಡಿ ಅಹಿಂಸಾತ್ಮಕವಾಗಿ ಹೋರಾಟ ಮಾಡ್ತೀವಿ, ಕಾನೂನನ್ನ ಕೈ ತೆಗೆದುಕೊಳ್ಳಲ್ಲ. ನಮ್ಮ ಮಲ್ಲಿಕಾರ್ಜುನ ಹೇಳಿದ್ರು ಅಹಿಂಸಾತ್ಮಕ, ನಿಜ. ಅಹಿಂಸಾತ್ಮಕ ಹೋರಾಟ ಮಾಡಬೇಕು ಸತ್ಯ. ಸಂದರ್ಭ ಬಂದ್ರೆ ಅಹಿಂಸಾತ್ಮಕವಾಗಿ ಅಲ್ಲ, ನಮ್ಮ ರಕ್ತವನ್ನು ಯಾರ ಪ್ರಾಣ ತೆಗೆಯಲ್ಲ. ಇದು ನಾಟಕ ಮಾಡಕ್ಕೆ, ಟಿವಿ ಬರಕ್ಕೆ, ಪತ್ರಿಕೆ ಬರಕ್ಕೆ, ಯಾರನ್ನೂ ಮರಳು ಮಾಡಕ್ಕೋಸ್ಕರ ಅಲ್ಲ. ತ್ಯಾಗ ಬಲಿದಾನದಿಂದ ದೇಶಕ್ಕೆ ಸ್ವತಂತ್ರ ಬಂತು. ನಾನು ಈ ರಕ್ಷಣೆ ಇಲಾಖೆಯವರಲ್ಲಿ ವಿನಂತಿಯನ್ನು ಮಾಡ್ತೀನಿ, ಒತ್ತಾಯ ಮಾಡ್ತೀನಿ. ರಕ್ಷಣೆ ಇಲಾಖೆಯವರು ನೀವು ನಮ್ಮವರೇ, ಯಾರು ತಡಿಬೇಡ್ರಿ. ನಾವ್ ಯಾರು ಆಯ್ತು, ನಮ್ಮನ್ನ ನಾವ್ ಹೇಳ್ದಲ್ಲ, ನಮ್ಮ ಪ್ರಾಣ ತ್ಯಾಗಕ್ಕೂ ಸಿದ್ಧ, ರಕ್ತ ಕ್ರಾಂತಿ ಆದ್ರೂ ಪರವಾಗಿಲ್ಲ, ಯಾವುದಕ್ಕೂ ಎದರಲ್ಲ, ಅಂಜಲ್ಲ, ಅಳಕಲ್ಲ, ಜಗ್ಗಲ್ಲ, ಬಗ್ಗಲ್ಲ, ಕುಗ್ಗಲ್ಲ. ಎಷ್ಟು ದಿವಸ ಆದ್ರೂ ಇಲ್ಲೇ ನಮ್ಮ ನೀರು. ಜೈ ಕಿಸಾನ್, ಜೈ ಜವಾನ್.